ನಮ್ಮದು ಅಕ್ ಅಕ್ಕಜಹಳ್ಳಿ ಅಂತ ಊರ ಹೆಸರು, koratage taluk. ಇದನ್ನು ನಾವು ಎರಡು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ ಸಮೃದ್ಧಿನ. ಶುಂಠಿಗೆ ಮತ್ತು ಅಡಿಕೆಗೆ, ಶಾಮಂತಿ ಗಿಡಕ್ಕೆಲ್ಲ ಬೆಳೆ ಬಳಸ್ತಾ ಇದ್ದೀವಿ. ಶುಂಠಿ ಒಂದು ಮೂಟೆಗೆ ಎಂಟರಿಂದ ಹತ್ತು ಮೂಟೆ ಇಳುವರಿ ತಗೋಬೋದು. ರೋಗನೂ ಇಲ್ಲ, ಚೆನ್ನಾಗಿ ಇಳುವರಿ ಬರ್ತದೆ. ರೈತರು ಬಳಸಿ ಒಳ್ಳೆಯದಾಗುತ್ತೆ.
ಅಲ್ಲೂರು ಕೊಡ್ತೈತೆ ನೋಡೋದು. ಅಡಿಕೆಯಲ್ಲಿ ಅಷ್ಟೇ ಬರೋದು ಇಳುವರಿ, ಬಟ್ ಚೆನ್ನಾಗಿ ಬಂದೈತೆ. ಇರಿ ರಿಗೋಡಿನೇ ಇದು.
ಹ್ಞೂ, ಇದೆ ಹಳೆ ಶುಂಠಿ.
ಹ್ಞೂ ಎಷ್ಟೇ ಹಾಕಿರೋದು ಹಳೆ ಶುಂಠಿನ. ರೇಟ್ ಇಲ್ದಿದ್ದೋಗಿ ಬೆಳೆ ಚೆನ್ನಾಗಿ ಬಂದರೆ ಅದೇ ಖುಷಿ ಅಲ್ಲ ರೈತರಿಗೆ. ಚೆನ್ನಾಗಿ ಬಂದೈತೆ ಅಣ್ಣ. ಇದು ಹಾಕಿದ್ದೀರಾ?
ಹ್ಞೂ, ಅಲ್ಲಿ ಮೇಲ್ಗಡೆ ಒಂದು ಮಟ್ಟ ಹಾಕಿಬಿಟ್ಟಿದ್ದೆ ಫುಲ್ಲು.
ಹಾಂ,
ಇದನ್ನು ಬೆಳಗ್ಗೆಯಿಂದ ಹಾಕಿ ಸಾಲು ಹೊಡೆದ್ಬಿಟ್ಟು ಹಾಕ್ತಾಯಿದ್ದೀನಿ.
ತಾ ಇದು ಟಿಲ್ಲರ ಹೊಡೆದಿರೋದಾ?
ಅಲ್ಲ, ಕೈ ಮುಂಚೆ ಹೇಗೆ ಈ ಥರ ಟ್ರ್ಯಾಕ್ಟ್ರಲ್ಲಿ ಹೊಡೆಸ್ನ ಸಾಲು, ತಿರುಗಿದ್ರ ಮೇಲೆ ಗೊಬ್ಬರ ಹಾಕ್ತೀನಿ, ಏನು ತಿಪ್ಪೆ ಗೊಬ್ಬರ.
ಹಾಂ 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 ಹಾಂ
ಗೊಬ್ಬರ ಹಾಕ್ಬಿಟ್ಟು ತಿರ್ಗಿ ಗುದ್ಲೆಗೆ ಎಳಿತೀನಿ ಸಾಲು, ಇಂಥ ಸಾಲು ಗುದ್ಲೆಗೆ ಎಳೆದಿರೋದು.
ಇದು ಗುದ್ಲೆಗೆ ಹೇಳ್ತಿರೋದು. ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕು ಗೊಬ್ಬರನ.
ಏನು ಇರಲಿಲ್ಲಲ್ಲ, ಅದಕ್ಕೆ ಒಂದೇ ಒಂದು ಮೂಟೆ ಇತ್ತು ನೋಡೋದು, ಹೋದ ವರ್ಷದಿದ್ದು.
ಓ, ಕಿತ್ತಂಗೆ ಕಿತ್ತಂಗೆ ಹಂಗೆ ಹಾಕ್ಬಿಡೋಣ ಅಂತ ನೀನು.
ಹ್ಞೂ, ಏನೋ ನಿಮ್ಗೆ ಈ ಗೊಬ್ಬರ ಇರಲಿಲ್ಲ, ನೀವು ಗೊಬ್ಬರ ಜಾಸ್ತಿ ಹಾಕ್ಬೇಕಂತಾನೆ ಹೇಳ್ತಾ ಇರೋದು. ಇಲ್ಲ ಶುಂಠಿ ಸಾಕು ಆ ಡಿಸ್ಟೆನ್ಸು.
ಹ್ಞೂ ಸಾಕು. ಇದು ಡ್ರೈ ಲ್ಯಾಂಡಿಗೆ ಹಿಂಗೇನೆ ಹಾಕೋದು.
ಇವಾಗ ಇದನ್ನೇನು ಮಾಡೋದು ಅಂತಂದರೆ, ಈ ಇಷ್ಟು ಕಚ್ಚಿ ಇನ್ನೂ ಒಂದು ಸಾಲು ಅದು ಹತ್ತತ್ರ ಐತೆ ಆ ತೋಟ.
ಕಲ್ಲನ್ನೆಲ್ಲ ಕಲ್ಲನ್ನೆಲ್ಲ ಚೆನ್ನಾಗಿ ಬರುತ್ತೆ.
ಮೂರು ಸಾಲು ಮಾಡೋಕೆ ಹೋಗಿ ಅಡಿಕೆ ಗಿಡದವ್ರಿಗೆ ಬಂದ್ಬಿಡ್ತು ಸಾಲು.
ಹ್ಞೂ
ಏನೋ ಆ ತೋಟನೇ ಹತ್ತತ್ರ ಐತೆ, ಎಂಟು ಅಡಿಗೆ ಐತೆ ಅದು ಅಡಿಕೆ ಗಿಡ.
ಹ್ಞೂ
ಇದು ಹತ್ತಡಿಗೆ ಐತೆ.
ಹ್ಞೂ
ಏನು ಮಾಡಿದ್ವಿ, ಈ ಜಾಗ ಇಲ್ಲಿ ಇಷ್ಟು ಅಡಿಕೆ ಗಿಡ ಬೇಡ ಬೇಡ, ಇಲ್ಲಿಂದ ಇತ್ತ ಚರಂಡಿಗೆ ಹೊಡೆದ್ಬಿಟ್ಟು ದಿಬ್ಬ ಕಟ್ಕೊಂಬಿಡೋದು.
ಹ್ಞೂ
ಅದನ್ನು ಚರಂಡಿ ಹೊಡೆದು ದಿಬ್ಬ ಕಟ್ಕೊಂಡು ಮಧ್ಯದಾಗ ನೀರು ಹಾಚ್ಕೊಂಡು ಬೆಡ್ ಮಾಡಿಬಿಡೋದು.
ಓ, ಅಂದರೆ ಈಗ ಬೆಡ್ಡ ಮಾಡಿಬಿಡ್ತೀವಿ ಹಿಂಗೆ. ಓಕೆ, ಸೊ ಹಿಂಗೆ ಕಳೆನೂ ಹೋದಂಗೆ
ಅದಕ್ಕೆ ಅದಕ್ಕೆ ಆ ತೋಟಕ್ಕೆ ಹಿಂಗೆ ಬೆಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸೀದಾ ಹರ್ಕ್ ಬಂದ್ಬಿಡ್ತು ಸಾಲು, ಇಲ್ಲಿ ತನಕ ಬಂದ್ಬಿಡ್ತು.
ಹ್ಞೂ ಹ್ಞೂ
ಮಣ್ಣು ಮಣ್ಣು ಸಾಲು ತೆಗಿಯೋಕೆ ಬೆಡ್ ಮಾಡೋಕೆ ಮಣ್ಣು ಸಾಲಿಲ್ಲ.
ಹ್ಞೂ
ಅದಕ್ಕೆ ಹಂಗೆ ಸುಮ್ಮನೆ ಹಂಗೆ ಯಾರ ಕೊಟ್ಬಿಟ್ಟೆ ಮುಗುಡು ಬುಡ್ಲಿಕ್ಕೆ ಮಣ್ಣು.
ಇದು ಮ ಇದು ಕಳೆನೂ ಕಿತ್ತಂಗೆ ಆಗುತ್ತೆ, ಅಡಿಕೆನೂ ಚೆನ್ನಾಗಿರ್ತೈತೆ ಅಂತನ.
ಆಮೇಲೆ ಕಿತ್ಕೊಂತೀನಿ ಅದು. ಹ್ಞೂ, ಕಿತ್ತು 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 ಹಂಗೆ ಬುಡ್ಗಕ್ಕೆ ಹಾಕ್ಬಿಡ್ತೀನಿ ಅಷ್ಟೇ.
ಅದೇ ಇದು ಶುಂಠಿ ಸಮೃದ್ಧ ಗೊಬ್ಬರ ಬಳಸ್ಮೇಲೆ ಏನೋ ಹಂಗೆ ಅನಿಸ್ತು.
ಪರವಾಗಿಲ್ಲ, ಏನು ರೋಗ ಏನಿಲ್ಲಲ್ಲ, ಏನು ರೋಗ ಏನು ಬರಲಿಲ್ಲ. ಒಂದು ಬೀಜ ಚೆನ್ನಾಗಿದ್ದರೆ ಬಂದೇ ಬರ್ತೈತೆ.
ಹಾಂ
ಈ ಕಲ್ನೆಲದಲ್ಲಿ ಎಪ್ಪತ್ತು ಭಾಗ ಎಂಬತ್ತು ಭಾಗ ರೋಗ ಬರಲ್ಲ.
ಹಾಂ ಹ್ಞೂ ಹ್ಞೂ ಕಲ್ನೆಲ್ದಾಗೆ ಚೆನ್ನಾಗಿ ಗಡ್ಡೆ ಬರ್ತದೆ ಬಿಡು.
ಮಣ್ಣೆಲದಲ್ಲಿ ಗಡ್ಡೆ ಬರ್ತೈತೆ, ಇಳುವರಿ ಸ್ವಲ್ಪ ಕಡಿಮೆ ಬರ್ತೈತಪ್ಪ. ಹೇಳ್ಬೇಕಂದ್ರೆ ಇಪ್ಪತ್ತು ಪರ್ಸೆಂಟ್ ಕಡಿಮೆನೇ ಇಳುವರಿ,
ಅಂದರೆ ಅಡಿಕೆಯಲ್ಲಿ ಹಾಕಿದ್ರೆ ಇಳುವರಿ ಕಮ್ಮಿನೇ ಬರೋದು.
ಕಡಿಮೆನೇ ನೆರಳಿರ್ತೈತಲ್ಲ.
ಇಲ್ಲ ಇಲ್ಲ, ಬೈಲ್ಗೆ ಹಾಕೋ, ಅಲ್ಗೂ ಇಲ್ಗೆ ಹಾಕಿ ನೋಡು, ಇದೇ ಮಣ್ಣು ಚೆನ್ನಾಗಿರ್ತೈತೆ, ಇಳುವರಿ ಜಾಸ್ತಿ ಬರ್ತೈತೆ ಇದಕ್ಕೂ ಅದಕ್ಕೂ.
ಇವಾಗ ನೋಡೋದು ಬೈಲ್ಗೆ ಹಾಕ್ತೀನಿ ನೋಡೋದು ಮತ್ತೆ ಅದು. ಹಾಂ ಹಾಂ ಬೈಲಾಗಿರ್ತ.
ಇಲ್ಲಿ ಇಳುವರಿ ಇದು ಎಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಬರೋದು, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿನೇ ಬರೋದು.
ಹಾಂ, ಅದನ್ನೇ ಹೇಳ್ತಾರೆ ಒಂದು.
ಅದಕ್ಕೆ ನಾನು ಅವತ್ತು ಹೇಳಿದ್ನಲ್ಲ ಹಾಕೋವಾಗ, ನೀನೇನು ಸುಮ್ಮನೆ ಸೆಂಟ್ರಲ್ ಇರಲಿ ಬಿಡು ಖಾಲಿ ಜಾಗ ಇರ್ತೈತೆ ಅಂತ ಹೇಳ್ದೆ ನೀನು ಅವತ್ತು ಹೇಳ್ದಾಗ.
ಹ್ಞೂ, ಆದರೆ ರೋಗ ಇರಲ್ಲ ಅಷ್ಟೇ. ಖಾಲಿ ಜಾಗ ಇರ್ತದೆ ಒಂದು, ನಾವು ಇದಕ್ಕೆ ತಾಕತ್ತು ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಅಡಿಕೆ ಗಿಡ ಚೆನ್ನಾಗಿ ಬರ್ತೈತೆ ನೋಡು, ಚೆನ್ನಾಗಿ ಬರ್ತೈತೆ.
ಹಾಂ, ಅದು ಅಡಿಕೆ ಗಿಡ ಚೆನ್ನಾಗಾಗೈತೆ ನೋಡು, ಫಸಲು ಚೆನ್ನಾಗಿ ಬಂದೈತೆ.
ಅದಕ್ಕೋಸ್ಕರ ಶುಂಠಿ ಹಾಕ್ತಾಯಿರೋದು. ಅದು ಅದು ಉಣಿದ್ಮೇಲೆ ಎರಡು ವರ್ಷಕ್ಕೆ ಗಿಡ ಉಣಿರೋದು.
ಹ್ಞೂ
ಇದು ಅದು ಸರಿ ಬಂದ್ಬಿಡ್ತು ಆಲ್ರೆಡಿ. ಈ ಸತಿ ಶಾಂಪಲ್ ಹೊಡೆಯುತ್ತೆ.
ಹಾಂ, ಇದು ಆಗ್ತಲ್ಲ. ಈಗ ಕೆಲವರು ಮೈಸೂರು ಕಡೆ ಏನು ಮಾಡ್ತಾರೆ, ಅಡಿಕೆ ಬೇಕು, ಅಡಿಕೆ ಮತ್ತು ತೆಂಗಲ್ಲಿ ಅದೇ ಬೇಕು ಶುಂಠಿ ಹಾಕ್ತಾರೆ, ಯಾಕಂದರೆ ಗಿಡಗಳು ಚೆನ್ನಾಗಿರ್ತಾವಂತ.
ಹ್ಞೂ, ಚೆನ್ನಾಗಿ ಬರ್ತವಂತೆ
ಈಗ ಅದರಲ್ಲೂ ಅಷ್ಟೇ, ನೀನು ಕೆಮಿಕಲ್ ಎಲ್ಲ ಜಾಸ್ತಿ ಗೊಬ್ಬರ ಕೊಟ್ಟಿರ್ತೀಯ, ಯಾವುದು ಶು ರೋಸ್ ಗಿಡಕ್ಕೆ ಚೆನ್ನಾಗಿ ಬರ್ತದೆ ನೋಡ್ತಾ ಇರು ಆದರೆ.
ರೋಸ್ ಗಿಡಕ್ಕೆ. ಹ್ಞೂ, ಶುಂಠಿ ಹಾಕ್ತಾ ಇಲ್ಲ ಅದಕ್ಕೆಲ್ಲ. ಶುಂಠಿ ಉಳ್ದಿರೋದಕ್ಕೋಸ್ಕರ ಇವಾಗ ಅದನ್ನ ಹಂಗೆ ಬಿಟ್ಟರೆ ವೇಸ್ಟ್ ಆಗ್ತೈತೆ.
ಹ್ಞೂ
ಹತ್ತಿರ ಒಣಗೋ ಆ ಥರ ಕೊಳೆ ರೋಗ ಬಂದ್ಬಿಡ್ತೈತೆ, ಏನೋ ಒಣಗ್ಬಿಡ್ತೈತೆ ಶುಂಠಿ ಹುಳ ಬಿದ್ದು.
ಹ್ಞೂ
ಎಷ್ಟು ಜನ ಬರಲಿ ಬಿಡು. ನಾನು ಇವಾಗ ಹೆಂಗಿದ್ರು ರೋಸ್ನ ಸ್ವಲ್ಪ ಡಿಸ್ಟೆನ್ಸ್ ಮಾಡಿ ಹಾಕೋಣ ಅನ್ಕೊಂಡಿದ್ದೀನಿ. ಏನು ಹೋದ ಸತಿ ಮೂರು ಸಾವಿರ ಬಿದ್ದಿತ್ತು, ಒಂದು ಸಾಲು ಬಿಟ್ಟು ಸಾಲು ಹಾಕ್ತೀನಿ.
ಹ್ಞೂ
ಹೋದ ಸತಿ ಇವಾಗ ಈ ಸಾಲು ಆ ಸಾಲು ಆ ಸಾಲಿದೆ ಒಂದು ಸಾಲು ಹಾಕೋದೇ ಇಲ್ಲ, ಆ ಸಾಲಕ್ಕೆ ಶುಂಠಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ರೋಸ್ ಗಿಡ ಹನ್ನೆರಡು ಅಡಿಗೆ ಮಾಡ್ತೀನಿ, ಹನ್ನೆರಡು ಅಡಿ ಸಾಲು. ಬರೀ ಆರು ಅಡಿಗಿತ್ತು ಮುಂಚೆ, ಇವಾಗ ಹನ್ನೆರಡು ಅಡಿ ರೋಸ್ ಮಾಡ್ತೀನಿ.
ಹ್ಞೂ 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 ಮಾಡ್ಬೋದಣ್ಣ. ಹಿಂಗೆ ನಿಮ್ಮ ಅಣ್ಣವ್ರದ್ದಾ
ಅಂತ
ತಮ್ಮನ? ಅಣ್ಣೆಲ್ಲ ಹೋಗಿದ್ದಾರೆ?
ಮದುವೆ ಹೋದ
ನಾನು ಬೆಂಗಳೂರಿಂದ ಬಂದೆ
ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ಬಂದ.
ನಿನ್ನೆ, ಬೆಂಗಳೂರಿಗೆ ಹೋಗಿ ಬಂದೆ.
ಹ್ಞೂ
ಈಗ ಇದೇ ಅಂದರೆ ಡ್ರೈಲ್ಯಾಂಡಾಗೆಲ್ಲ ನಮ್ಮ ಕಡೆ ಹಿಂಗೆ ಹಾಕೋದು.
ಹ್ಞೂ
ಹಾಂ, ಆ ಕಡೆ ಎಲ್ಲ ಸ ಇದು ಡ್ರಿಪ್ಪೇನಾ ಸಿಗ್ತಾರು?
ಏನು ಮಾಡೋಣ ಹೇಳ್ರಿ.
ಡ್ರಿಪ್ಪೇ ಮಾಡಿಬಿಡೋಣ.
ಇದು ರೈನ್ ಟ್ಯೂಬು
ಹಾಂ, ಏನಕ್ಕೆ ಇದು ಇದೆಯಲ್ಲ, ಇದ್ದರೆ ತೊಂದರೆ ಇಲ್ಲ, ಇಲ್ಲಾಂದರೆ ಡ್ರಿಪ್ಪೇ ಮಾಡು.
ಯಾವ ಚೆನ್ನಾಗಿ ನೋಡೋಣ, ಅದು ಎಷ್ಟು ದಿನ ನಡೀತೈತೆ ಅನ್ನೋ ಶಾಂಪಲ್ ಮಾಡಿ. ಈ ಸತಿ ನಾವು ಎಂದೂ ರೈನ್ ಟ್ಯೂಬ್ ಮಾಡಿಲ್ಲ, ಬರೀ ಎಲ್ಲ ಡ್ರಿಪ್ಪೇ.
ಹಾಂ, ಇಲ್ಲ ರೈನ್ ಟ್ಯೂಬ್ ಇದ್ದರೆ ಅದೇ ಸಾಕು ಬಿಡು.
ನೋಡೋಣ ಈ ಸತಿ
ಮತ್ತೆ
ಯಾವ ಆಗ್ಬೇಕಲ್ಲ. ನಾನು ಅಲ್ಲೇ ಹಾಕಿದ್ದೀನಿ, ಮತ್ತೆ ಅಲ್ಲೇ ಹಾಕಿದ್ದೀನಿ. ಅದು ಆ ಸಾಲ್ಗೆ ಈ ಸಾಲು ಹೊಡಿಬೇಕು, ಅದು ಆ ಸಾಲಿಗೆ ಈ ಸಾಲು ಹೊಡೆಯೋದು ಆತೈತೆ.
ಈ ಸಾಲು ಹೊಡಿತೈತಿ, ಇಲ್ಲಿವರೆಗೆ ಕವರ್ ಆಗಲ್ಲ ಇದು. ಮತ್ತೆ ಯಾಕೆ?
ಈ ಅಡಿಕೆ ಗಿಡ ಐತಲ್ಲ ಇಲ್ಲಿ, ಇದಕ್ಕೆ ಬಂದು ಇಲ್ಲಿ ತೂತಿರ್ತವೆ.
ಹ್ಞೂ,
ಈ ತೂತಿರೋದು ಈ ಅಡಿಕೆ ಗಿಡ ಹೊಡಿತಾ ಇರ್ತದೆ. ಅವಾಗ ಏನಾಗ್ತೈತೆ, ಒಂದಿಷ್ಟು ಡಿಸ್ಟೆನ್ಸ್ ನೆನೆಯಲ್ಲ.
ಹೌದಾ?
ಅದು ಪ್ರಾಬ್ಲಮ್ ಬೇರೆ ಒಂದು ಆತೈತೆ.
ಇನ್ನು ಸೆಂಟ್ರಿಗೆ ಹಾಕೋಣ ಪ್ಲ್ಯಾನ್ ಮಾಡ್ಕೋಬೇಕು.
ಇನ್ನು ಸೆಂಟ್ರಿಗೆ ಹಾಕಿದ್ರೆ ಏನಾಗ್ತೈತೆ ಗೊತ್ತಾ, ಸಾಲು ಸಾಲ್ಗೂ ಹಾಕ್ಬೇಕಾಗ್ತೈತೆ. ನಾನು ಈ ಶುಂಠಿ ಎದ್ದು ಬಿಡ್ತೈತಲ್ಲ, ಇಷ್ಟದ ಗಿಡ ಆಯಿತು ಅಂತಂದರೆ ಇದು ಚಿಮ್ಮಲ್ಲ, ನೀರೆಲ್ಲ ಒಳಗಡೆನೇ ಚಿಮ್ತಾ ಇರ್ತದೆ.
ಹ್ಞೂ, ಈಗಲೂ ಅಂದರೆ ಈಗಲೂ ಸಾಲು ಬಂದರೆ ಚಿಮ್ಮೋದೇ ಇಲ್ಲ ಅನ್ಸುತ್ತೆ ಇದು, ಎಷ್ಟೈತೆ.
ಇಲ್ಲ ಬರ್ತೈತೆ, ಇಲ್ಲಿ ಇಲ್ಲಿಂದ ಇಲ್ಲಿ ತನಕ ಇರ್ತೈತಲ್ಲ ಶುಂಠಿ ಗ್ಯಾಪ್ ಇರ್ತೈತಲ್ಲ.
ಹಾಂ
ಇದೇನು ಮಾಡ್ತೈತೆ, ಹಿಂಗೆ ಬರ್ತೈತೆ, ಹಿಂಗೆ ಕ್ರಾಸ ಹಿಂಗೆ ಹಿಂಗೂ ಹೊಡಿತಾ ಇರ್ತದೆ ಸ್ಟ್ರೈಟು, ಮತ್ತು ಹಿಂಗೆ ಕ್ರಾಸ್ ಸ್ಟ್ರೈಟು ಹೊಡಿತಾ ಇರ್ತದೆ, ಬರೀ ತೂತಲೇ ಇರ್ತದೆ.
ಹ್ಞೂ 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 ಹ್ಞೂ
ನೋಡೋಣ, ಆದರೆ ಆದರೆ ಹಂಗಾಗಲಿ.
ಎಷ್ಟಿದ್ದು ಮೀಟ್ರು?
ಇಲ್ಲ ಅಂತಂದ್ರೆ ಏನು ಮಾಡ್ತೀನಿ ಅಂದರೆ ಅದೇ ಮಧ್ಯೆ ಅಲ್ಲಲ್ಲೇ ಡ್ರಿಪ್ ಎಳೆದು ಬಿಡ್ತೀನಿ ಅಷ್ಟೇ.
ಎಷ್ಟು ಮೀಟ್ರ್ ಇದು ಪೈಪು
ಮೀಟ್ರಲ್ಲ ಅದು ಇನ್ನೂರು ಮೀಟ್ರ್ ಬರ್ತೈತೆ. ಐನೂರು ರೂಪಾಯಿ ಐನೂರು ರೂಪಾಯಿ ಇದು.
ರೋಲು? ಐನೂರು ರೂಪಾಯಿ ಅಷ್ಟೇನಾ?
ಹ್ಞೂ ಇನ್ನೂರು ಮೀಟ್ರ್ ಬರೋದು ನೋಡಿ. ಒಂದು ಕಟ್ ತಂದಿದ್ದಕ್ಕೆ ಒಂದು ಎರಡು ಮೂರು ನಾಲ್ಕು ಸಾವಿರ ರೂಪಾಯಿ ಆಗಿರೋದು ಇದು. ಇದು ಐನೂರು ರೂಪಾಯಿ.
ಐನೂರು ರೂಪಾಯಿ ಇದು ಇನ್ನೊಂದು ಐನೂರು ರೂಪಾಯಿ ಸಾಕಲ್ಲ ಸಾವಿರ ರೂಪಾಯಿಗೆ.
ಅದು ಜಾಸ್ತಿ ಖರ್ಚು ಬರ್ತೈತೆ ಅಲ್ಲಿ.
ಹಾಂ,
ಇಲ್ಲಿ ಉಳಿತೈತೆ, ಅಲ್ಲಿ ಖರ್ಚು ಜಾಸ್ತಿ ಬರ್ತೈತೆ.
<laughs>
ಅಲ್ಲಿ ಒಂದೂವರೆ ಇಂಚ್ ಪೈಪ್ ಹಾಕಬೇಕು, ಒಂದು ಕಾಲು ಇಂಚು. ಅದಕ್ಕೆ ಒಂದು ಅಡಿ ನೀರು ಹಾಕ್ಬೇಕು, ಟೀ ಹಾಕಿ ಗೇಟ್ ವಾಲ್ ಹಾಕಬೇಕು, ಎಲ್ಲಿಗೂ ಹಾಕಬೇಕು.
ಗೇಟ್ ವಾಲು. ಹಾಂ,
ಇಲ್ಲೆಲ್ಲ ಉಳ್ಕೊಳೋದು ನಾನು ಅಲ್ಲಿ ಅಲ್ಲಿ
ಹೋದ ವರ್ಷ ಎಷ್ಟು ಎತ್ಕೊಂಡಿದ್ದಿ ಸಮೃದ್ಧಿ?
ಏಳೇ ಮೂಟೆ ಅಲ್ಲ, ಏಳು ಮೂಟೆ ಒಂದು ಸರಿ.
ಹಾಂ,
ಅದಕ್ಕೆ ಮೂಟೆ ಅದಕ್ಕೆ ಮೊದಲು ಒಂದು ಸಲ ಆರು ಮೂಟೆ ಏಳು ಮೂಟೆ ಇಟ್ಕೊಂಡಿತ್ತು. ಅವಕ್ಕೆ ಹಾಕಿನಪ್ಪ ನಾನು ರೋಸ್ ಗಿಡಕ್ಕೆಲ್ಲ ಹಾಕಿದ್ದೆ.
ಅದು ಇದಕ್ಕೆ ಚೆನ್ನಾಗಿ
ಇದು ಬಿಸಿಲಿಗೆ ಬಿಟ್ಟು ಗಾಳಿಗೆ ಬಿಟ್ಟಿದ್ದಿದ್ರೆ ಹೊರ್ಟೋಗ್ಬಿಡ್ತಿತ್ತು, ಗಟ್ಟಿ ಆಗ್ಬಿಡ್ತಿತ್ತು.
ಹ್ಞೂ ನೋಡಿದೆ, ಯಾಕೆ ಗಟ್ಟಿಗಾಗಿಲ್ಲ ಅಂದ್ಕೊಂಡೆ.
ಹಾಂ, ಇದೇನು ಮು ಗಟ್ಟಿಗೆ ಆಗೇ ಇಲ್ಲ. ಏನಂದರೆ ತಗೊಂಡೋಗಿ ಇಕ್ಕಿರೋದು ಮೂಟೆ ತೆಗೆದೇ ಇಲ್ಲ. ಇವತ್ತೇ ಓಪನ್ ಮಾಡಿರೋದು. ಇದು ನೆಳ್ಳಗೆ ಇತ್ತು, ಮನೆ ಒಳಗಡೆನೇ ಇತ್ತು. ನೋಡು ಎಷ್ಟು ಉದುರುದ್ರಿಗೆ ಹೆಂಗಾಗೈತೆ ಇದು, ಎಲ್ಲ ಬುರುಗಿದ್ದಂಗೆ ಐತೆ.
ಹಾಂ ಹಾಂ ಚೆನ್ನಾಗಿ. ಹಾಂ
ಒಂದು ವರ್ಷದ ಮೂಟೆ ಅದು.
ಹ್ಞೂ ಒಂದು
ಮರ್ಕಣ ರೀತಿ ಮರ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಹ್ಞೂ
ನೋಡಿ, ಎಕ್ಸ್ಪೈರಿ ಡೇಟು ಒನ್ ಇಯರೇ ಹಾಕಿರೋದಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕು
ಅಂದರೆ ಮಾರ್ಚ್ ಸೇಮ್ ಇದೇ ಕೊಟ್ಟಿರೋದು. ಅದು ಮಾರ್ಚ್ ನೋಡಿ, ಇದು ಮಾರ್ಚ್.
ಮಾರ್ಚೇನ, ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚೇನಾ,
ಹಾಂ, ಅದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಅದು.
ಇಪ್ಪತ್ತೈದು ಮಾರ್ಚಾ?
ಹಾಂ,
ಇನ್ನೂ ಒಂದು ವರ್ಷ ತನಕ ಟೈಮ್ ಇರ್ತೈತೆ. ಆ ವರ್ಷ ತನಕ ಎಲ್ಲಿರ್ತೈತೆ.
ಅನ್ ಅದು ವರ್ಷ ಇರಲ್ಲ, ಬಟ್ ಆರ್ಗಾನಿಕ್ಕಿಗೆ ಯಾವತ್ತೂ ವ್ಯಾಲಿಡ್ ಡೇಟ್ ಇರಲ್ಲ.
ಹ್ಞೂ
ಬಟ್ ರೂಲ್ಸ್ ಪ್ರಕಾರ ಹಾಕೊಂತೀವಿ.
ಅಂದರೆ ಬಿಸಿಲಿಗೆ ಹಾಕ್ದಿರ ನಾವು ಮನೆಗೆ ಮಾಡ್ಕೊಂಡಿದ್ರೆ ಜೀವಾಣುಗಳು ಸಾಯಲ್ಲ. ಏನಪ್ಪ ಅದರೊಳಗೇನೋ ಇರ್ತವೆ, ಏನು ತೊಂದರೆ ಆಗಲ್ಲ.
ಹಾಂ
ಬಿಸಿಲಿಗೆ ಬಿದ್ದು ಇಲ್ಲಿ ಕೆಮಿಕಲ್ ಬಿದ್ದರೆ. ಹಾಂ,
ಅಣ್ಣ, ಹಾಕಿದ್ಮೇಲೆ ಅಡಿಕೆ ಹೆಂಗೆ ಬಂತು?
ಇನ್ನು ಮೊನ್ನೆ ಶಾಂಪಲ್ ಆಗಿತ್ತು ಅಷ್ಟೇ, ಒಂದು ಎರಡು ಕ್ವಿಂಟಲ್ ಮೂರು ಒಂದು ಎರಡು ಕ್ವಿಂಟಲ್ ಅಂತ ಒಂದು ನಾಲ್ಕೈದು ಕ್ವಿಂಟಲ್ ಆಗಿತ್ತು.
ಹೋದ ವರ್ಷಕ್ಕೆ ವರ್ಷಕ್ಕೆ ಚೆನ್ನಾಗಿ ಬಂದಿತ್ತಲ್ಲ.
ಇನ್ನು ನೋಡೋಣ, ಹಳ್ಳು ಜಾಸ್ತಿ ಉದುರ್ತೈತೆ.
ಮತ್ತು ಎನ್ ಪಿ ಕೆ ಏನಾದರೂ ಕೊಡಿಯಾ?
ಏನು ಕೊಡಲಿ ನೋಡ್ರಿ, ಹಳ್ಳು ಬುಡದಲ್ಲಿ ನೋಡಿ ಎಷ್ಟು ಇರೋದು. ಎನ್ ಪಿ ಕೆ ಅಂದರೆ ಯಾವುದು? ಮಾಮೂಲಿ ಬೆಂಗಳೂರಲ್ಲಿ ಹಾಂ, ಅಲ್ಲಿ ಜೀವಾಮೃತ ಮಾಡಿಬಿಟ್ಟೆ.
ಲಿಕ್ವಿಡ್ ಬರುತ್ತೆ, ಲಿಕ್ವಿಡ್ ಅಯ್ಯ.
ಆಮೇಲೆ ನಿಮ್ಮದು ಒಂದು ಸತಿ ಬಿಟ್ಟೆ. ಆಮೇಲೆ ಇನ್ನೊಂದು ಯಾವುದು ಬ ಆರ್ಗ್ಯಾನಿಕ್ ಇತ್ತು, ಅದನ್ನೊಂದು ಸತಿ ಬುಡ್ದು ಬುಡ್ದು ಕೊಟ್ಟಿದ್ದೆ.
ಅಲ್ಲಿ ನಮ್ದು ಯಾವಾಗ ಬಿಟ್ಟಿದ್ದೆ?
ಅದೇ ಶುಂಠಿಗೆ ಹಾಕಿದ್ನಲ್ಲ ಅವಾಗ.
ಅದು ಶುಂಠಿಗೆ ಹಾಕಿದ್ದು, ಅದಕ್ಕೆ ಹಾಕಿಲ್ಲಲ್ಲ.
ಇದು ಅದು ಬೇರೆ ಅಲ್ಲಿ ಹೋಗಿದ್ರೆ ಹಂಗೆ ಇರ್ತದೆ.
ಅದು ಪೊಟ್ಯಾಶ್ ಏನೋ ಕೊಟ್ಟಿದ್ದು ನನಗೆ, ನಂಗೆ ಕೊಟ್ಟಿದ್ದು ಪೊಟ್ಯಾಶ್ ಅವಾಗ ಕೊಟ್ಟಿದ್ದು ಅದು.
ಪೊಟ್ಯಾಶಿಗೆ ಹಾಕಿದ್ದೆ. ಬಯೋ ಪೊಟ್ಯಾಶ್ ಕೊಟ್ಟಿದ್ರಲ್ಲ ನೀವು, ಹಾಂ ಅದೇ
ಹ್ಞೂ, ಹಳೆ ಇದಕ್ಕೆ ಶು ಇದು ಹಳೆ ಇದಕ್ಕೆ ಆಗಿರೋದು ಅದು ಅಡಿಕೆಗೆ.
ಅದಕ್ಕೆ ಇದಕ್ಕೆ ಇದಕ್ಕೆ ಆಗಿದ್ದು.
ಏ ಇದಕ್ಕೆ ಹೆಂಗಣ ಕಟಿಂಗ್ ಆದ್ಮೇಲೆ ಕೊಟ್ಟ?
ಕಟಿಂಗ್ ಆಗಿದ್ಮೇಲೆ ಕೊಟ್ಟಿದ್ದು ನಾನು. ಆಲ್ರೆಡಿ ಒಂದು ಕಟಿಂಗ್ ಆಗಿತ್ತು.
ಹಾಂ
ಆಮೇಲೆ ಬಯೋ ಪೊಟ್ಯಾಶಿನ ಅದು ಕೊಟ್ಟು ಒಂದು ಕ್ಯಾನ್ ತಂದಿದ್ರಲ್ಲ, ಅದೆಲ್ಲ ಬೇರೆ ಮಧುಗಿರಿಕೇನೋ ಕಳಿಸಿದ್ರಲ್ಲ ನೀವು ಬಯೋ ಪೊಟ್ಯಾಶ್, ಹಾಂ ಅದೇನೋ ಇರ್ಬೇಕು, ಅದನ್ನೊಂದು ಸತಿ ಬಿಟ್ಟೆ.
ಹ್ಞೂ, ಅದೇ ಬಂದ್ಗಿರಿಗೇನೆ.
ಆಮೇಲೆ ಜೀವಾಮೃತ ಎರಡು ಸರಿ ಒಂದು ಸರಿ ಅಂದ್ಬಿಟ್ಟೆ.
ಹಾಂ
ಆಮೇಲೆ ಒಂದು ಸತಿ ಶುಂಠಿಗೆ ಸ್ಪ್ರೇ ಮಾಡಿದೆ ಶ ಕೆಮಿಕಲ್ ಆಗಿಬಿಟ್ರೆ ಬುಡ್ಗ್ಲಿಕ್ಕೆ ಮಾತ್ರ ಎರಡು ಸಲ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಪರವಾಗಿಲ್ಲ, ಇಳುವರಿ ಏನೈತೆ ಅದೇ ಹಳ್ಳು ಉದುರ್ತಾ ಇದ್ರೆ ಪ್ರಾಬ್ಲಮ್ ಆಗಿರೋದು. ಇಲ್ಲ ಬಿಸಿಲಿಗೇನೋ ಅಷ್ಟು ಮಾತ್ರ ಉದುರ್ತೇವೆ, ಇನ್ಮೇಲೆ ಉದುರಲ್ಲ, ಯಾಕಂದರೆ ಸ್ವಲ್ಪ ಹ್ಯುಮಿಡಿಟಿ ಕಡಿಮೆ ಆಗ್ತೈತೆ.
ಹ್ಞೂ ಬಿಸ್ ಹ್ಞೂ ಹ್ಞೂ ಏ ಬಿಸಿಲು ಜಾಸ್ತಿ ಬಂತು.
ನೋಡ್ಬೇಕು ನೋಡ್ರಿ ಎಷ್ಟು ಇವೆಲ್ಲ ಹಿಡ್ದಿದ್ರಿ, ಎಷ್ಟು ಕಾಯಿ ಇತ್ತು ಇದು ಹಿಡ್ದಲ್ಲಿ.
ಹ್ಞೂ
ಈ ಥರ ಉದುರಬಾರ್ದು ಅಷ್ಟೇ ಗಿಡ. ಯಾವ್ಯಾವ ಗಿಡದಲ್ಲಿ ಉದುರಿಲ್ಲ ನೋಡೋ, ಗಿಡದಲ್ಲಿ ಉದುರಿಲ್ಲ, ಕಾಯಿ ಕಚ್ಚೈತೆ ನೋಡ್ರಿ ಮೇಲೆ.
ಹ್ಞೂ ಅದಣ್ಣ ಇದು ಹೊಸದಲ್ಲ ಗಿಡ ಇನ್ನು, ಅದಕ್ಕೆ ಹೌದು ಸ್ವಲ್ಪ ಕುದುರ್ಕೊಳ್ಳುತ್ತೆ.
ಹ್ಞೂ ಕುದುರ್ಕಾಯಿ ಕಷ್ಟ.
ಹ್ಞೂ ರೇಷ್ಮೆ ಪರವಾಗಿಲ್ವಾ
ರೇಷ್ಮೆ ಪರವಾಗಿಲ್ಲ.
ರೇಟು?
ಮೊನ್ನೆ ಮಾರ್ಗ ಬಂದೆ ನಮ್ಮ ತಮ್ಮನ ಮೇಯಿಸಿದ್ದೆ, ನಾಳೆ ನಾಡ್ದು ಬರ್ತೈತೆ ಮತ್ತೆ.
ಹಾಂ
ಒಂದು ಐ ಸ್ವಲ್ಪ ಡೌನ್ ಆಗೈತೆ. ಮುಂಚೆ ಏಳ್ನೂರು ಎಂಟುನೂರು ತನಕ ಇತ್ತು, ಇವಾಗ ಐನೂರೈವತ್ತು ಆರುನೂರು ಬಂದೈತೆ.
ಹ್ಞೂ
ಸಾಕು, ಏನು ಅಷ್ಟು ಮಾಡ್ತಿದ್ದೀನಿ.
ಮೊನ್ನೆ ಸರಿ ಡೌನ್ ಆಗಿತ್ತಲ್ಲ ಜಾಸ್ತಿ.
ಹ್ಞೂ ಹ್ಞೂ ಅದೇ ರಂಜಾನ್ ಟೈಮಲ್ಲಿ, ರಂಜಾನ ಬಕ್ರೀದ್ ಏನಿತ್ತಲ್ಲ ಮೊನ್ನೆ ಯುಗಾದಿ ಟೈಮಲ್ಲಿ
ಸರಿ. ಹಾಂ ಈಗ ಎಷ್ಟು ಮೂಟೆ ನಿಮ್ಮ ಶುಂಠಿ ಬರುತ್ತೆ ಅಂತ ಅಂದಾಜು ಐತೆ ಈಗ?
ನಾನು ನಾಲ್ಕು ಮೂಟೆ ಶುಂಠಿ ಹಾಕಿದ್ದಿದ್ದು ಇದಕ್ಕೆ.
ಹಾಂ
ಏನು ಇಲ್ಲಿ ತನಕ ಅಷ್ಟೇ. ಮತ್ತು ಇದಕ್ಕೆ ಸಾಲ್ ಸಾಲ್ಟೇಜ್ ಬಂದು ಇಲ್ಲಿಂದ ಹಾಕಿಲ್ಲ ಇದು.
ಹಾಂ ಇಷ್ಟೇ ಹಾಕಿರೋದು?
ಇಲ್ಲಿಂದ ಈ ನಾಲ್ಕು ಸಾಲು ಮತ್ತು ಇಲ್ಲಿ ಒಂದು ಡಿವೈಡ್ ಆಗುತ್ತೆ ನೋಡ್ರಿ ಈ ಬಾಕ್ಸ್ ಫುಲ್ಲು.
ಇದು ಇದು ಹಾಕಿಲ್ಲ.
ಹಾಂ, ಇದು ನಾಲ್ಕು ಸಾಲು ಹಾಕಿಲ್ಲ ಇದು. ಇಲ್ಲಿ ಇಲ್ಲಿ ಗಂಟೆನೇ ಹಾಕಿರೋದು ನೋಡ್ರಿ, ಇಲ್ಲಿಂದ ಇಲ್ಲ ಇದೆ.
ಹ್ಞೂ
ನಾಲ್ಕು ಮೂಟೆ ತಂದಿದ್ದು ಮೂರು ಮೂಟೆ, ಅದರೊಳಗೆ ಒಂದು ಮೂಟೆ ವೇಸ್ಟ್ ಅನ್ಕೊಂಡ್ರೆ ಇದು ಇಲ್ಲಿಂದ ಇತ್ತು, ಇದು ಫುಲ್ ಆಗೈತೆ, ಇದು ಕವರ್ ಆಗೈತೆ ಇದು.
ಫುಲ್ ಈ ಕಡೆಗೆ.
ಇದು ಫುಲ್ಲು ಬಾಕ್ಸ್ ಐತೆ.
ಈಗ ಎಷ್ಟು ಚೀಲ ಹಾಕ್ಬೇಕು ಆಗುತ್ತಂತ ಅಂದಾಜು ಐತೆ ನಿಮಗೆ ಈಗ?
ಐಡಿಯಾ ಇಲ್ಲ, ನೋಡ್ಬೇಕು ಐಡಿಯಾದ ಮೇಲೆ.
ನಾಲ್ಕು ಚೀಲಕ್ಕೆ? ಅದೇ ಇಲ್ಲಿ ಕಿತ್ತಿದೆಯಲ್ಲ, ಈ ಕಡೆ ಕಿತ್ತಿದೆಯಲ್ಲ ಇವಾಗ, ಅದು ಅಂದಾಜು ಮೇಲೆ ಹೋದರೆ ಅಂದರೆ ಈಗ ಒಂದು ಸಾಲಿಗೆ ಇಷ್ಟು.
ಏನು ಎಲ್ಲಿ?